ನಮಸ್ಕಾರ, ಮಾರ್ಗದರ್ಶಿ ಕೋಚಿಂಗ್ ಯೂಟ್ಯೂಬ್ ಚಾನಲ್ ಎಲ್ಲರಿಗೂ ಸ್ವಾಗತ. ಇವತ್ತು ಯಾವುದೇ ಬಗ್ಗೆ ಮಾಹಿತಿ ಕೊಡ್ತೀನಪ್ಪ ಅಂದರೆ 2025 ಜನವರಿ ಪ್ರಚಲಿತ ವಿದ್ಯಮಾನ ಭಾಗ 2 ಅದ್ರ ಬಗ್ಗೆ ಏನಪ್ಪ ಅಂದ್ರೆ ಭಾಗ 2 ಬಗ್ಗೆ ಏನಪ್ಪ ಅಂದರೆ ಚರ್ಚೆ ಮಾಡೋಣಂತೆ ನೋಡಿ. ಹಾಗಾದ್ರೆ ಈ ವರ್ಷದಲ್ಲಿ ಏನೇನು ಕರೆಂಟ್ ಅಫೇರ್ಸ್ ಆಗಿದಾವ 2025ರಲ್ಲಿ ಭಾಗ 2ರ ಬಗ್ಗೆ ಚರ್ಚೆ ಮಾಡೋಣಂತೆ. ಡೋಪಿಂಗ್ ಏಪ್ರಿಲ್ನಲ್ಲಿ ಸಿನ್ನರ್ ವಿಚಾರಣೆ ಅಂದರೆ ಇದೇ ವರ್ಷ 2020 ಏಪ್ರಿಲ್ನಲ್ಲಿ Jannik Sinner, Sinner means Jannik Sinner ಅವ್ರ ಬಗ್ಗೆ ಏನಪ್ಪ ಡೋಪಿಂಗ್ ವಿವಾದ ಬಗ್ಗೆ ಏನಪ್ಪ ಚರ್ಚೆ ನಡೆಯಲಿದೆ, ಅದೊಂದಾಗಿರ್ತದೆ. ನೆಕ್ಸ್ಟ್ ನೋಡಿ, ಚೋಪ್ರಾ ಶ್ರೇಷ್ಠ ಅಥ್ಲೀಟ್ ಗೌರವ, ಭಾರತದ ಅಥ್ಲೀಟ್ ಆಟಗಾರರಂಥ ಭಾರತ ಪ್ರಮುಖ ತುಂಬ ಸಿಕ್ಕಾಪಟ್ಟೆ ಅನ್ನೋ ಅಂತಂತೇಳಿ ನೋಡ್ರಿ, ಇಡೀ ಭಾರತದಲ್ಲಿ ಅಥ್ಲೀಟಲ್ಲಿ ನಂಬರ್ 1 ಯಾರಪ್ಪ ಅಂತಂದ್ರೆ ಯಾರು ಹೇಳ್ತೀರಿ, ನೀರಜ್ ಚೋಪ್ರಾ ಅಂತ ಹೇಳ್ತೀವಿ ರೀ. ಈ ನೀರಜ್ ಚೋಪ್ರಾ ಅವರಿಗೆ ಅಮೆರಿಕದ ಒಂದು ಬಿಗ್ಗೆಸ್ಟ್ ಅವಾರ್ಡ್ ಕೊಡಲಾಗಿದೆ. ಯಾವ ಅವಾರ್ಡಪ್ಪ ಅಂದ್ರೆ ನೋಡ್ರಿ, ಟ್ರ್ಯಾಕ್ ಅಚಿಡ್ ಫೀಲ್ಡ್ ನ್ಯೂಸ್ ಆ ಮ್ಯಾಗ್ಝಿನ 2024ರಲ್ಲಿ ಅಥ್ಲೀಟ್ ಅಂತ ಗೌರವ ಯಾರು ಸಿಕ್ಕಿದಪ್ಪ ಅಂತಂದರೆ ನೋಡಿ ನೀರಜ್ ಚೋಪ್ರಾ ಅವ್ರಿಗೆ ಏನಪ್ಪ ಅಂದ್ರೆ ಕೊಟ್ಟಿರಲಾಗ್ತದೆ. ನೆಕ್ಸ್ಟ್ ಪಾಯಿಂಟ್ ನೋಡಿ, ಇಲ್ಲಿ ನೋಡಿ, ಆಶಾ ಕಾರ್ಯಕರ್ತರಿಗೆ ರೂಪಾಯಿ 10,000 ನಿಶ್ಚಿತ ಗೌರವಧನ. ಅಂದ್ರೆ ಆ ಅಂಗನವಾಡಿಯನ್ನು ಆಶಾ ಕಾರ್ಯಕರ್ತರು ಕರಿತೀವಲ್ರಿ, ಅವರಿಗೆ ಮಾಸಿಕ ತಿಂಗಳಿಗೆ 10,000 ರೂಪಾಯಿ ಗೌರವ ಸಹಾಯಧನ ಗೌರವಧನ ಕೊಡಬೇಕಂತ ಏನಪ್ಪ ಸರ್ಕಾರದಲ್ಲಿ ಏನಪ್ಪ ಅಂದ್ರೆ ಒಂದು ಚರ್ಚೆ ಏನಪ್ಪ ಅಂದರೆ ಆಗಿರ್ತದೆ. ಅಷ್ಟಲ್ಲೇ ಈ ಸಭೆಯಲ್ಲಿ ಏನೇನಾಗಿದೆಪ್ಪ ಅಂದ್ರೆ ನೋಡ್ರಿ, ಭತ್ಯೆ ಒಳಗೊಂಡ ಮಾಸಿಕ 10,000 ರೂಪಾಯಿ. ಎರಡನೇ ನೋಡಿ, ತಿಂಗಳ ರಜೆ ನೀಡಲು ಸಮ್ಮತಿ, ನಿವೃತ್ತ ಪರಿಹಾರ ನೀಡಲು ಬಗ್ಗೆ ಚರ್ಚೆ ಏನಪ್ಪ ಅಂದರೆ ಮಾಡಲಾಗಿದೆ. ಓಕೆ, ನೆಕ್ಸ್ಟ್ ನೋಡಿ, 1.5 ಕಿಲೋಮೀಟರ್ ಅಂತರದಲ್ಲಿ ಸ್ಪೆಡೆಕ್ಸ್ ಉಪಗ್ರಹಗಳು. ಬಾಹ್ಯಾಕಾಶದಲ್ಲಿ ಜೋಡಣೆ ಪ್ರಯೋಗ ಉದ್ದೇಶದಿಂದ ಸ್ಪೆಡೆಕ್ಸ್ ಯೋಜನೆ ಉಡಾವಣೆ ಮಾಡಿರುವ ಎರಡೂ ಉಪಗ್ರಹಗಳು ಶುಕ್ರವಾರ ರಾತ್ರಿ 105 ಕಿಲೋಮೀಟರ್ ಅಂತರದಲ್ಲಿ ಇದೆ ಎಂದು ಇಸ್ರೋ ಪ್ರಕಟಣೆ ಏನಪ್ಪ ಅಂದ್ರೆ ತಿಳಿಸಿದ್ದಿರುತ್ತದೆ. ಓಕೆ, ನೆಕ್ಸ್ಟ್ ನೋಡಿ, ತೆರಿಗೆ ಹಂಚಿಕೆ ರಾಜ್ಯಕ್ಕೆ ರೂಪಾಯಿ 6,310 ರೂಪಾಯಿ ಕೋಟಿ ಏನಪ್ಪ ಅಂದರೆ ಕೇಂದ್ರ ಸರ್ಕಾರ ಹಂಚಿಕೆ ಮಾಡಿದೆ ಅಂತೆ. ಹಾಗಾದ್ರೆ ಕೇಂದ್ರ ಸರ್ಕಾರ ಬೇರೆ ಬೇರೆ ಯಾವ ರಾಜ್ಯದ ಏನು ಹಂಚಿಕೆ ಮಾಡಿ ನೋಡಿ, ಉತ್ತರ ಪ್ರದೇಶ 31,000, ಬಿಹಾರ್ 17,000, ಮಧ್ಯಪ್ರದೇಶ 13,000, ಕರ್ನಾಟಕ 6,310 ರೂಪಾಯಿ ಏನಪ್ಪ ಅಂದ್ರೆ ತೆರಿಗೆ ಹಂಚಿಕೆ ಮಾಡಿರ್ತದೆ. ನೆಕ್ಸ್ಟ್ ನೋಡಿ, ಕಾಗ್ನಿಜೆಂಟ್ನಿಂದ ಸ್ಪರ್ಧೆಗೆ ಅಡ್ಡಿ ಇನ್ಫೋಸಿಸ್. ಅಂದರೆ ಇನ್ಫೋಸಿಸ್ ಮತ್ತು ಅಮೆರಿಕದ ಒಂದು ಕಂಪನಿ ಯಾವುದ್ರಿ, ಕಾಗ್ನಿಜೆಂಟ್, ಇವು ಎರಡರ ನಡುವೆ ಏನಪ್ಪ ಅಂತಂದ್ರೆ ಒಂದು ಸ್ಪರ್ಧೆ ಏನಪ್ಪ ಅಂದ್ರೆ ನಡೀತಾ ಇದೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡಿ, BRS ಪಕ್ಷಕ್ಕೆ BRS ಹೆಚ್ಚಿನ ದೇಣಿಗೆ. ದೇಶದ ಪ್ರಾದೇಶಿಕ ಪಕ್ಷಗಳ ಪೈಕಿ BRS ಪಕ್ಷ ಅತಿ ಹೆಚ್ಚು ಏನಪ್ಪ ದೇಣಿಗೆ ಏನಪ್ಪ ಅಂದ್ರೆ ಸಂಗ್ರಹ ಮಾಡಿದೆ ಅಂತನಪ್ಪ ಅಂದ್ರೆ ಚರ್ಚೆಯಲ್ಲಿ ನಡೀತಾ ಇದೆ. ಓಕೆ, ನೆಕ್ಸ್ಟ್ ನೋಡಿ, ಸಂಸ್ಕೃತದಲ್ಲಿ ಮೋದಿ ಬದುಕಿನ ಮಹಾಕಾವ್ಯ ಅಂದರೆ ನರೇಂದ್ರ ಮೋದಿ ಕುರಿತು ಸಂಸ್ಕೃತದಲ್ಲಿ ಒಂದು ಮಹಾಕಾವ್ಯ ರಚನೆ ಮಾಡಲಾಗಿದೆ. ಹಾಗಾದ್ರೆ ಕೃತಿ ಹೆಸರೇನಪ್ಪ, ಮಹಾಕಾವ್ಯ ಹೆಸರೇನಪ್ಪ ಅಂದರೆ ನೋಡಿ, ನರೇಂದ್ರ ಆರೋಹಣಂ. ನರೇಂದ್ರ ಆಗ್ಬೇಕು ಆ್ಯಕ್ಚುಲಿ ಇದು, ಓಕೆನಾ? ನರೇಂದ್ರ ಆರೋಹಣಂ ಆ ಕೃತಿ ಏನಪ್ಪ ಅಂದ್ರೆ ಸಂಸ್ಕೃತ ಭಾಷೆಯಲ್ಲಿದೆ. ಹಾಗಾದ್ರೆ ಆ ಮಹಾಕಾವ್ಯ ಏನು ಒಳಗೊಂಡಿದೆ ಅಂತ ನೋಡಿ, ಪುಸ್ತಕವು 12 ಅಧ್ಯಾಯಗಳು, 1200 ಶ್ಲೋಕಗಳು ಏನಪ್ಪ ಅಂದ್ರೆ ಒಳಗೊಂಡಿರ್ತದೆ. ಹಾಗಾದರೆ ಈ ನರೇಂದ್ರ ಆರೋಹಣಂ ಯಾವ ಒಂದು ಭಾಷೆಯಲ್ಲಿ ಅಂದರೆ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ವಿವರಣೆ ಏನಪ್ಪ ಅಂದರೆ ಒಳಗೊಂಡಿದೆ. ನೆಕ್ಸ್ಟ್ ನೋಡಿ, ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಏನಪ್ಪ ಅಂದ್ರೆ 20% ಜೈವಿಕ ಇಂಧನ ಬಳಕೆ ಗುರಿ ಮಾಡಿಕೊಂಡಿದೆ, ಅಂದರೆ ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ದೇಶದ ಒಟ್ಟು ಇಂಧನ ಬಳಕೆಯಲ್ಲಿ ಜೈವಿಕ ಇಂಧನ ಬಳಕೆ ಪ್ರಮಾಣ ಈ ವರ್ಷ ಅಂದರೆ 2025ರಲ್ಲಿ ಅಕ್ಟೋಬರ್ ವೇಳೆಗೆ 20% ಹೆಚ್ಚಿಸುವ ಗುರಿಯನ್ನು, ಹೆಚ್ಚಿನ ಗುರಿ ಏನಪ್ಪ ಅಂದ್ರೆ ಟಾರ್ಗೆಟನ್ನು ಇಟ್ಕೊಂಡಿದ್ದಾರೆ. ಅಷ್ಟೆಲ್ಲ ನೋಡಿ, ಇಂಗಾಲ ಹೊರಸೂಸುವಿಕೆ ಪ್ರಮಾಣವನ್ನು 2070ರೊಳಗೆ ಶೂನ್ಯಕ್ಕೆ ಇಳಿಸುವ ಗುರಿ ಏನಪ್ಪ ಅಂದ್ರೆ ನಿಗದಿಪಡಿಸಲಾಗಿದೆ. ಓಕೆನಾ? ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ್ ಕ್ವಶನ್ ಬರ್ತಾ ಇದ್ದು ಎಕ್ಸಾಮ್ಗೆ. ಏನಂದ್ರೆ ನೋಡಿ, ಎರಡನೇ ಅಧಿಕೃತ ಭಾಷೆಯಾಗಿ ತುಳು ಭಾಷೆ ಏನಪ್ಪ ಅಂದ್ರೆ ಮಾಡಲಾಗಿದೆ. ನೋಡಿ, ತುಳು ಭಾಷೆಯನ್ನು ರಾಜ್ಯದ ಎರಡನೇ ಅಧಿಕೃತ ಭಾಷೆ ಮಾಡುವ ಪ್ರಸ್ತಾಪ ಈಡೇರಿಸಲು ಸರ್ಕಾರ ಗಂಭೀರ ಪ್ರಯತ್ನ ಮಾಡಲಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಏನಪ್ಪ ಅಂದರೆ ತಿಳಿಸಿರ್ತಾರೆ, ಸಿದ್ದರಾಮಯ್ಯನವರು ತಿಳಿಸಿದ್ದಿರ್ತಾರೆ. ನೆಕ್ಸ್ಟ್ ನೋಡಿ, ಪಾಕಿಸ್ತಾನದವರಿಗೆ ವೀಸಾ ಸರಳಗೊಳಿಸಿದ ಬಾಂಗ್ಲಾ. ಇತ್ತೀಚೆಗೆ ಬಾಂಗ್ಲಾದೇಶ ಯಾರಿಗೆ ಎಂದು ವೀಸಾ ಸರಳಗೊಳಿಸಿದಪ್ಪ ಅಂದ್ರೆ ಬಾಂಗ್ಲಾದೇಶ ಏನಪ್ಪ ವೀಸಾ ಸರಳಗೊಳಿಸಿರ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್ ಬರ್ತದೆ. ಟ್ರಂಪ್ ಪದಗ್ರಹಣ ಜೈಶಂಕರ್ ಭಾಗಿ, ಅಂದರೆ ಅಮೆರಿಕದ ನೂತನ ಅಧ್ಯಕ್ಷರಾಗಿ, ಓಕೆನಾ, ಅಮೆರಿಕದ ನೂತನ ಅಧ್ಯಕ್ಷರಾಗಿ ನೇಮಕ ಆಗಿರುವಂಥ ಯಾರೀ? Donald Trump. Donald Trump ಜನವರಿ 20ರಂದು ಅಧಿಕಾರ ಸ್ವೀಕರಿಸಲಿದ್ದರು. ಹಾಗಾದ್ರೆ ಭಾರತ ಪರವಾಗಿ ಯಾರು ಭಾಗಿಯಾಗಿದ್ದಾರಪ್ಪ ಅಂದ್ರೆ ನೋಡಿ, ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಭಾರತದ ಪ್ರತಿನಿಧಿಯಾಗಿ ಪದಗ್ರಹಣ ಸಮಾರಂಭದಲ್ಲಿ ಭಾಗಿಯಾಗಿದ್ದಾರೆ. ನೋಡಿ, ಇಂಪಾರ್ಟೆಂಟ್ ನೋಡಿ ನೋಡಿ, ಅಮೆರಿಕದ 47ನೇ ಅಧ್ಯಕ್ಷರು ಯಾರೇ? ಡೊನಾಲ್ಡ್ ಟ್ರಂಪ್. ಅವರೊಂದು ಪ್ರಮಾಣ ವಚನಕ್ಕೆ ನಮ್ಮ ಭಾರತ ಪರವಾಗಿ ಯಾರು ಹೋಗಿದ್ರು ನೋಡ್ರಿ, ಎಸ್ ಜೈಶಂಕರ್ ಏನಪ್ಪ ಅಂದರೆ ಅಮೆರಿಕಕ್ಕೆ ಏನಪ್ಪ ಅಂದ್ರೆ ತಳ್ಳಿರ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, ಖೋಖೋ ವಿಶ್ವಕಪ್ ಇಂದು ಚಾಲನೆ. ಇದೇ ವರ್ಷದಲ್ಲಿ ಖೋಖೋ ವಿಶ್ವಕಪ್ ಆಗಿರುತ್ತದೆ. ಭಾರತದ ಆತಿಥ್ಯದಲ್ಲಿ ಇದೇ 13ರಂದು ಫೆಬ್ರವರಿ ಮೀನ್ಸ್ ಏನಂದರೆ ಜನವರಿ 13 ನಡೆಯುವ ಚೊಚ್ಚಲ ಖೋಖೋ ವಿಶ್ವಕಪ್ ದೆಹಲಿ ಇಂದಿರಾ ಗಾಂಧಿ ಒಳಾಂಗಣ ಕ್ರೀಡಾಂಗಣ ಸಜ್ಜಾಗಿದೆ. ನೋಡಿ, 2025ರಲ್ಲಿ ಖೋಖೋ ವಿಶ್ವಕಪ್ ಯಾವ ದೇಶದಲ್ಲಿ ನಡೆಯಿತು ಅಂದರೆ ಭಾರತದಲ್ಲಿ ನಡೆದಿರ್ತದೆ. ಹಾಗಾದರೆ ಭಾರತದಲ್ಲಿ ಆರಂಭದಲ್ಲಿ ಯಾವ ಜೊತೆ ಟೀಮ್ ನಡೆದಿತ್ತು, ನಮ್ಮ ಭಾರತ ಮತ್ತು ಯಾವ ದೇಶ ನಡುವೆ ಆರಂಭದ ಪಂದ್ಯ ನಡೆದಿತ್ತಪ್ಪ ಅಂದ್ರೆ ನೋಡಿ, ಭಾರತ ಮತ್ತು ನೇಪಾಳ ತಂಡದೊಂದಿಗೆ ಆರಂಭ, ಭಾರತ ಮತ್ತು ನೇಪಾಳ ನಡುವೆ ಏನಪ್ಪ ಅಂದ್ರೆ ಆರಂಭ ಕ್ರೀಡೆ ಆಗಿರ್ತದೆ.
ನೆಕ್ಸ್ಟ್ ನೋಡಿ, ಗಣರಾಜ್ಯೋತ್ಸವಕ್ಕೆ ಇಂಡೋನೇಷ್ಯಾದ ಅಧ್ಯಕ್ಷ ಅತಿಥಿಯಾಗಿ ಬಂದಿರ್ತಾರೆ. 2025ರ ಗಣರಾಜ್ಯೋತ್ಸವಕ್ಕೆ ಯಾವ ದೇಶ ಅತಿಥಿ ಬಂದಿರಪ್ಪ ಅಂದ್ರೆ ಇಂಡೋನೇಷ್ಯಾ ಅಧ್ಯಕ್ಷ ಬಂದಿರ್ತಾರೆ. ಅವ್ರ ಹೆಸರೇನಪ್ಪ ಅಂದ್ರೆ ನೋಡಿ, ಪ್ರಭುವೋ ಸುಬಿಯಾಂತೋ. ಪ್ರಭುವೋ ಸುಬಿಯಾಂತೋ ಅವ್ರೇನಪ್ಪ ಅಂದ್ರೆ ಬಂದಿರ್ತಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡಿ, ಕುಂಭಮೇಳ ಇಂದಿನಿಂದ ಪ್ರಯಾಗ್ರಾಜ್ ಗಂಗಾ ನದಿ ತಟದಲ್ಲಿ ಜಗತ್ತಿನ ಅತ್ಯಂತ ದೊಡ್ಡ ಧಾರ್ಮಿಕ ಉತ್ಸವ. ನೋಡಿ, ಜಗತ್ತಿನ ದೊಡ್ಡ ಧಾರ್ಮಿಕ ಉತ್ಸವ ಯಾವುದ್ರಿ? ಮಹಾಕುಂಭಮೇಳ ಕರಿತೀವಿ. ಯಾವಾಗ ಆರಂಭ ಆಯ್ತು ನೋಡಿ, ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ಸುಮಾರು 45 ದಿನಗಳ ಕಾಲ ಏನಪ್ಪ ಅಂದ್ರೆ ಇದು ಏನಪ್ಪ ಅಂದರೆ ಮಹಾಕುಂಭಮೇಳ ಜರುಗಲಿದೆ. ನೆಕ್ಸ್ಟ್ ನೋಡಿ, ಕೆಲಸ ಮಾಡುವ ಮಹಿಳೆಯರಿಗೆ ಬೆಂಗಳೂರು ಅತ್ಯುತ್ತಮ ನಗರ ಕೊಟ್ಟು ನೋಡ್ರಿ. ಕೆಲಸ ಮಾಡುವ ಮಹಿಳೆಯರಿಗೆ ಅತ್ಯುತ್ತಮ ನಗರ ಎಂಬ ಹೆಗ್ಗಳಿಕೆ ಬೆಂಗಳೂರು ಪಾತ್ರವಾಗಿದೆ ಎಂದು ಅವತಾರ ಸಮೂಹದ 2024 ಒಂದು ಸಮೀಕ್ಷೆ ಏನಪ್ಪ ಅಂದ್ರೆ ಹೇಳಿರ್ತದೆ. ಆದರೆ ಸುರಕ್ಷತೆ ವಿಚಾರದಲ್ಲಿ ಮಾತ್ರ ಬೆಂಗಳೂರು ಕೊನೆಯ ಸ್ಥಾನ ಅಂತನಪ್ಪ ಕೂಡ ಮಾಹಿತಿ ಕೊಟ್ಟಿರ್ತದೆ. ನೆಕ್ಸ್ಟ್ ನೋಡಿ, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಕೆ ವಿನೋದ್ ಚಂದ್ರನ್ ನೇಮಕ. ಬಿಹಾರ ರಾಜ್ಯದ ಪಾಟ್ನಾ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿದ್ದ ಕೃಷ್ಣನ್ ವಿನೋದ್ ಚಂದ್ರನ್ ಅವರನ್ನು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಯನ್ನಾಗಿ ಏನಪ್ಪ ಅಂದ್ರೆ ನೇಮಕ ಮಾಡಲಾಗಿದೆ. ನೆಕ್ಸ್ಟ್ ನೋಡಿ, ನಾಗ MK2 ಪರೀಕ್ಷಾರ್ಥ ಪ್ರಯೋಗ ಯಶಸ್ವಿ. ಈ ನಾಗ MK2 ಅನ್ನ ಯಾವ ಕಂಪನಿ ತಯಾರು ಮಾಡ್ತಪ್ಪ ಅಂದ್ರೆ DRDO ಏನಪ್ಪ ಅಂದ್ರೆ ನಾಗ MK2 ಏನಪ್ಪ ಅಂದ್ರೆ ತಯಾರಿ ಮಾಡಿರ್ತದೆ. ನೆಕ್ಸ್ಟ್ ನೋಡಿ, ಬಾಂಗ್ಲಾದೇಶ ರಾಯಭಾರಿಗೆ ಭಾರತ ವಿದೇಶಾಂಗ ಸಚಿವಾಲಯ ಸಮಾನ ಗಡಿಯಲ್ಲಿ ಬೇಲಿ ನಿಯಮ ಪಾಲನೆ. ಅಂದರೆ ಭಾರತ ಮತ್ತು ಬಾಂಗ್ಲಾದೇಶ ಗಡಿ ಸಂಬಂಧಪಟ್ಟ ಕೆಲವೊಂದು ಏನಪ್ಪ ಅಂದ್ರೆ ಚಟುವಟಿಕೆ ನಡೆದಿತ್ತು ನೋಡಿ. ಅಪರಾಧ ಮುಕ್ತ ಗಡಿಗೆ ಭಾರತ ಬದ್ಧ. ಅಂದ್ರೆ ಭಾರತ ಮತ್ತು ಬಾಂಗ್ಲಾದೇಶ ನಡುವೆ ಏನಪ್ಪ ಅಂದ್ರೆ ಒಂದು ಗಡಿ ರೇಖೆ ಸಂಬಂಧಪಟ್ಟಂತೆ ಒಂದು ಒಪ್ಪಂದ ಏನಪ್ಪ ಅಂದರೆ ಮಾಡ್ಕೊಂಡಿರ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, ಈ ಕ್ವಶನ್ ಸಿಂಪಲ್ ನೋಡಿ. ಸ್ಪೇನ್ ಭಾರತದ ನಡುವೆ ಒಪ್ಪಂದ. ಸೊ ಅದೇ ರೀತಿ ಏನಪ್ಪ ಸ್ಪೇನ್ ಭಾರತ ನಡುವೆ ಏನಪ್ಪ ಒಪ್ಪಂದ ಕೂಡ ಏನಪ್ಪ ಅಂದ್ರೆ ಆಗಿರ್ತದೆ. ನೋಡಿ ಏನು ಕೊಟ್ರ, ಕ್ರೀಡೆ ಹಾಗೂ ಸುಸ್ಥಿರ ನಗರಾಭಿವೃದ್ಧಿ. ಕ್ರೀಡೆ ಹಾಗೂ ಸುಸ್ಥಿರ ನಗರಾಭಿವೃದ್ಧಿ ಕ್ಷೇತ್ರ ಸಂಬಂಧಿಸಿದಂತೆ ಭಾರತ ಹಾಗೂ ಸ್ಪೇನ್ ಎರಡೂ ದೇಶಗಳು ಒಪ್ಪಂದ ಮಾಡಿಕೊಳ್ಳಲಾಗಿದೆ ಅಂತೆ. ಹಾಗಾದರೆ ಕೇವಲ ಸ್ಪೇನ್ ಮತ್ತು ಭಾರತ ಕ್ರೀಡೆ ಮತ್ತು ನಗರಾಭಿವೃದ್ಧಿ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಏನೆಂದ್ರೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಪ್ರತಿಯೊಂದು ಕೊಟ್ಟಿದ್ದಾನೆ. ಅಂದರೆ ಇಲ್ಲಿ ಭಾರತ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಏನಪ್ಪ ಅಂದ್ರೆ ತಿಳಿಸಿದ್ದಿರ್ತಾರಂತೆ. ಅಷ್ಟೇ ಅಲ್ರಿ, ಏನಂತ 2026 ಇಸ್ವಿಯಲ್ಲಿ ಉಭಯ ದೇಶ ನಡುವೆ, ಅಂದರೆ ಉಭಯ ದೇಶ ಯಾವ್ದ್ರಿ, ಸ್ಪೇನ್ ಮತ್ತು ಭಾರತ, 2026 ನೆಕ್ಸ್ಟ್ ಇಯರ್ ಕೂಡ ಸಂಸ್ಕೃತಿ, ಪ್ರವಾಸೋದ್ಯಮ, ಕೃತಕ ಬುದ್ಧಿಮತ್ತೆ ಕ್ಷೇತ್ರದಲ್ಲೂ ಕೂಡ ಒಪ್ಪಂದ ಮಾಡಿಕೊಳ್ಳಲಾಗಿದೆ. ಅಂದರೆ ನಾವು ಅಂದ್ಕೊಂಡಿರ್ತೀವಿ ಕೇವಲ ಕ್ರೀಡೆ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ನೆಕ್ಸ್ಟ್ ಇಯರ್ ಸಂಸ್ಕೃತಿ, ಪ್ರವಾಸೋದ್ಯಮ, ಕೃತಕ ಬುದ್ಧಿಮತ್ತೆ ಇದ್ರ ಜೊತೆ ಏನಪ್ಪ ಅಂದ್ರೆ ಒಪ್ಪಂದ ಮಾಡಿಕೊಂಡಿದೆ. ಯಾವ್ದ್ರಿ, ಭಾರತ ಮತ್ತು ಸ್ಪೇನ್ ನಡುವೆ ಏನಪ್ಪ ಅಂದ್ರೆ ಒಪ್ಪಂದ ಆಗಿರ್ತದೆ. ಓಕೆ, ನೆಕ್ಸ್ಟ್ ನೋಡೋಣ್ರಿ.
ನೋಡಿ, ಜಡ್ಮೋಡ್ ಸುರಂಗ ಮಾರ್ಗ ಉದ್ಘಾಟಿಸಿದ ನರೇಂದ್ರ ಮೋದಿ, ಲಡಾಖ್ಗೆ ಸರ್ವ ಋತುವಿನಲ್ಲಿ ಸಂಪರ್ಕ ಏನಪ್ಪ ಅಂದ್ರೆ ಮಾಡಲಾಗಿದೆ. ಹಾಗಾದ್ರೆ ಜಡ್ಮೋಡ್ ಸುರಂಗ ಮಾರ್ಗ ಎಲ್ಲಿ ಕಂಡು ಬರ್ತಂದ್ರೆ ಕಾಶ್ಮೀರದ ಗಾಂದರ್ಬಲ್ ಜಿಲ್ಲೆಯ ನಿರ್ಮಾಣವಾಗಿರುವ 6.5 ಕಿಲೋಮೀಟರ್ ಉದ್ದದ ಜಡ್ಮೋಡ್ ಸುರಂಗವನ್ನು ನರೇಂದ್ರ ಮೋದಿಯವರಪ್ಪ ಅಂದರೆ ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡಿದ್ದಿರ್ತಾರೆ. ನೆಕ್ಸ್ಟ್ ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಇದು ಕ್ವಶನ್ಸ್ ಕೇಳ್ತಾನ. ಕೋಲಾರದಲ್ಲಿ ಪ್ರಾಯೋಗಿಕವಾಗಿ ಜಾರಿಯಾಗಿದ್ದ ಯೋಜನೆ ಯಾವುದ್ರಿ? ಗೃಹ ಆರೋಗ್ಯ ಯೋಜನೆ ಅಂತ ನೋಡ್ರಿ. ಗೃಹ ಆರೋಗ್ಯ ಯೋಜನೆ ಏನಪ್ಪ ಅಂದರೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತದೆ. ನೋಡಿ ಏನು ಕೊಟ್ಟನ್ರಿ, ಮನೆ ಬಾಗಿಲಿಗೆ ವಿವಿಧ ಆರೋಗ್ಯ ಸಮಸ್ಯೆಗಳನ್ನು ಪತ್ತೆ ಮಾಡುವ ಒಂದು ಯೋಜನೆ ಯಾವುದಂದ್ರೆ ಗೃಹ ಆರೋಗ್ಯ ಯೋಜನೆ ಆಗಿರ್ತದೆ. ಈ ಗೃಹ ಆರೋಗ್ಯ ಯೋಜನೆ ಏನಪ್ಪ ಅಂದ್ರೆ ಪ್ರಾರಂಭದಲ್ಲಿ ಪ್ರಾಯೋಗಿಕವಾಗಿ ಎಲ್ಲಿ ಜಾರಿ ತಂದ್ರಂದ್ರೆ ಕೋಲಾರದಲ್ಲಿ. ನೋಡಿ, ಕೋಲಾರಲ್ಲಿ ಜಾರಿ ತಂದಿರ್ತಾರೆ. ಇವಾಗ ಪ್ರಸ್ತುತ ಈಗ ಯಾವುದ್ರಿ ಗೃಹ ಆರೋಗ್ಯ ಯೋಜನೆ ಮತ್ತು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಏನಪ್ಪ ಅಂದರೆ ವಿಸ್ತರಣೆ ಮಾಡಲು ತಯಾರಿ ನಡೆಸಲಾಗುತ್ತಿದೆ. ಯಾವುದ್ರಿ? ಗೃಹ ಆರೋಗ್ಯ ಯೋಜನೆ ಆಗಿರ್ತದೆ. ನೆಕ್ಸ್ಟ್ ನೋಡಿ, ಸ್ಪೇಡೆಕ್ಸ್ ಯಶಸ್ವಿ ಭಾರತ ಸಾಧನೆ ಇತಿಹಾಸ. ಸ್ಪೇಡೆಕ್ಸ್ ಏನಪ್ಪ ಅಂದರೆ ಭಾರತ ಅನ್ನೋದು ಇಸ್ರೋ ಯಶಸ್ವಿಯಾಗಿ ಸಾಧನೆ ಮಾಡಿದಂತೆ. ಹಾಗಾದ್ರೆ ಈ ಸ್ಪೇಡೆಕ್ಸ್ ಇಲ್ಲಿ ತನಕ ಯಾವ ದೇಶ ಯಶಸ್ವಿ ಆಗಿದೆ ಅಂತಂದ್ರೆ ನೋಡ್ರಿ, ಅಮೇರಿಕಾ, USSR, China, Bharat. ಹಾಗಾದರೆ ಈ ಸ್ಪೇಡೆಕ್ಸ್ ಯೋಜನೆ ಜಾರಿ ತಂದಂಥ ಭಾರತ ಎಷ್ಟು ಸ್ಥಾನ ಅಂದರೆ 4ನೇ ಸ್ಥಾನದಲ್ಲಿದೆ. ಹಾಗಾದರೆ ಸ್ಪೇಡೆಕ್ಸ್ ಮೊದಲು ಜಾರಿ ತಂದ ಯಾವ ದೇಶ ಅಂದ್ರೆ ಅಮೇರಿಕಾ 1966, USSR 1967, China 2011, Bharat 2025. ಈ ವರ್ಷದಲ್ಲಿ ಸ್ಪೇಡೆಕ್ಸ್ ಅನ್ನೊಂದು ಯೋಜನೆ, ಬಾಹ್ಯಾಕಾಶ ಸಂಬಂಧಪಟ್ಟಂಥ ಯೋಜನೆ ಭಾರತ ಯಶಸ್ವಿಗೊಳಿಸಿರ್ತದೆ. ಸೈಬರ್ ಅಪರಾಧ ಅಮೆರಿಕ ಭಾರತ ಒಪ್ಪಂದ. ನೋಡಿ, ಸೈಬರ್ ಅಪರಾಧ ತಡೆಗಟ್ಟಲು ಸೈಬರ್ ಒಂದು ಅಪರಾಧ ಸಂಬಂಧಪಟ್ಟಂತೆ ಅಮೆರಿಕ ಭಾರತ ಒಪ್ಪಂದ ಮಾಡಿಕೊಂಡಿವೆ. ಭಾರತಕ್ಕೆ ಖೋ ಖೋ ವಿಶ್ವ ಕಿರೀಟ. ನೋಡಿ, ಇದೇ ಮೊದಲ ಬಾರಿಗೆ 2020 ಖೋ ಖೋ ವಿಶ್ವಕಪ್ ಎಲ್ಲಿ ನಡೆಯಿತು? ಭಾರತದಲ್ಲಿ. ಎಲ್ಲಿ? ಇಂದಿರಾ ಗಾಂಧಿ ಒಳಾಂಗಣ ಕ್ರೀಡಾಂಗಣದಲ್ಲಿ. ಇದರಲ್ಲಿ ಇದೇ 2025 ಖೋ ಖೋ ವಿಶ್ವಕಪ್ನಲ್ಲಿ ಭಾರತ ಪುರುಷ ಮತ್ತು ಮಹಿಳೆಯರು ಎರಡರಲ್ಲಿ ಖೋ ಖೋ ವಿಶ್ವಕಪ್ 2025 ವಿಜೇತವಾಗಿದೆ. ನೆನಪಿಟ್ಕೊಡ್ರಿ, 2025 ಖೋ ಖೋ ವಿಶ್ವಕಪ್ ಯಾರಿಗಿದ್ದಾರೆ? ಭಾರತ ಪುರುಷರು ಕೂಡ ಗೆದ್ದಾರೆ, ಮಹಿಳೆಯರು ಕೂಡ ಗೆದ್ದಿದ್ದಾರೆ. ನೆಕ್ಸ್ಟ್ ನೋಡಿ, 65 ಲಕ್ಷ ಆಸ್ತಿ ಪತ್ರ ವಿತರಣೆ, ಸ್ವಾಮಿತ್ವ ಯೋಜನೆ ಮೋಸ್ಟ್ ಇಂಪಾರ್ಟೆಂಟ್ ರೀ. ಸ್ವಾಮಿತ್ವ ಯೋಜನೆ ಅಂದ್ರೆ ಏನಪ್ಪ ಅಂತ ಕ್ವಶನ್ ಬರ್ತದೆ ನೋಡಿ. ಏನು ನೋಡಿ, ಆಸ್ತಿ ಪತ್ರಗಳನ್ನು ಏನಪ್ಪ ಅವರ ಯಾರು ಮಾಲೀಕತ್ವ ಹೊಂದಿರ್ತಾ ಅವರನ್ನು ವಿತರಿಸುವುದು. 65 ಲಕ್ಷ ಆಸ್ತಿ ಪತ್ರನ ಇಲ್ಲಿ ತನಕ ಏನಪ್ಪ ವಿತರಣೆ ಏನಪ್ಪ ಅಂದ್ರೆ ಮಾಡಲಾಗಿದೆ. ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ, ಇದು ಕಳಪೆ ಆರೈಕೆಯಿಂದಲೇ ಬಾಣಂತಿಯರ ಸಾವು. ನಮ್ಮ ರಾಜ್ಯದಲ್ಲಿ ಕೆಲವೊಂದು ಜಿಲ್ಲೆಗಳಲ್ಲಿ ಏನಪ್ಪ ಅಂದರೆ ಕಾಲಕ್ರಮೇಣ ಏನಪ್ಪ ಅಂದರೆ ಬಾಣಂತಿಯರ ಸಾವು ಏನಪ್ಪ ಕಂಡು ಬರ್ತಾ ಇದೆ. ಅದಕ್ಕೇನಪ್ಪ ಸಮಸ್ಯೆ ಅಂದ್ರೆ ಕಳಪೆ ಆರೈಕೆಯಿಂದಲೇ ಬಾಣಂತಿಯರ ಸಾವು ಏನಪ್ಪ ಅಂದರೆ ಕಂಡು ಬಂದಂತ ನೋಡಿ. ಅಷ್ಟೇ ನೋಡಿ, ಪ್ರಸವ ಪೂರ್ವ ಆರೈಕೆ ಅಂದ್ರೆ ಪ್ರಸವ ಪೂರ್ವ ಏನಪ್ಪ ಅಂದ್ರೆ ಆರೈಕೆ ಏನಪ್ಪ ಅಂದ್ರೆ ಮಾಡ್ಕೊಳ್ಬೇಕಾಗ್ತದೆ.
ನೆಕ್ಸ್ಟ್ ನೋಡಿ, ಇದು ಆಗಿದೆ ನೋಡಿ. ಓಕೆ, ನೆಕ್ಸ್ಟ್ ಕೇಳ್ತಾ ನೋಡ್ರಿ, ಇದು ಮಾನವ ಆನೆ ಸಂಘರ್ಷ ತಡೆ ಕ್ರಮಕ್ಕೆ ಮೋದಿ ಶ್ಲಾಘನೆ. ಅಂದರೆ ಮಾನವ ಮತ್ತು ಆನೆ ನಡುವೆ ಏನಪ್ಪ ಅಂದ್ರೆ ಒಂದೇನಪ್ಪ ಅಂದ್ರೆ ಸಂಘರ್ಷ ಉಂಟಾಗ್ತಿತ್ತು ರೀ. ಯಾವ್ದ್ರಿ? ಮಾನವ ಮತ್ತು ಆನೆ ನಡುವೆ. ಹಾಗಾದ್ರೆ ಸಂಘರ್ಷ ಸಂಬಂಧಪಟ್ಟಂತೆ ಎಲ್ಲಿ ಅಸ್ಸಾಂನ ನಗಾಂವ್ ಜಿಲ್ಲೆಯಲ್ಲಿ ಏನಪ್ಪ ಅಂದ್ರೆ ಒಂದು ಯೋಜನೆ ತರಲಾಗಿದೆ. ಅದು ಏನಪ್ಪ ಅಂದರೆ ಮನದ ಮಾತು ಅಂದರೆ ರೇಡಿಯೋ ಮನ್ ಕಿ ಬಾತ್ ಅಂದರೆ ಮನದ ಮಾತಿನಲ್ಲಿ ರೇಡಿಯೋ ಕಾರ್ಯಕ್ರಮ ನರೇಂದ್ರ ಮೋದಿ ಏನಪ್ಪ ಅಂದ್ರೆ ಹೇಳಿರ್ತಾರೆ. ಹಾಗಾದರೆ ಮಾನವ ಆನೆ ಸಂಘರ್ಷನ ತಡೆಗಟ್ಟಲು ಯಾವ ಯೋಜನೆ ಅಪ್ಪ ಅಂದ್ರೆ ಆನೆಗಳ ಸ್ನೇಹಿತರು ಹಾತಿ ಬಂಧು ಆ ಒಂದು ಯೋಜನೆ ಅಡಿಯಲ್ಲಿ ಏನಪ್ಪ ಅಂದ್ರೆ ಜಾರಿಗೆ ತರಲಾಗಿದೆ. ನೋಡಿ, ಕುಂಟುತ್ತಿದೆ ಪ್ರಧಾನಮಂತ್ರಿ ವಸತಿ ಯೋಜನೆ. ಗ್ರಾಮೀಣ ಪ್ರದೇಶದಲ್ಲಿ ಮನೆ ಇಲ್ಲದವರಿಗೆ ವಸತಿ ಒದಗಿಸುವ ಪ್ರಧಾನಮಂತ್ರಿ ವಸತಿ ಯೋಜನೆ ಅದನ್ನು ಭಾಳ ನಿಧಾನಗತಿಯಲ್ಲಿ ಏನಪ್ಪ ಅಂದ್ರೆ ಸಾಗ್ತಾ ಇದೆ ಅಂತನಪ್ಪ ಅಂದ್ರೆ ಚರ್ಚೆ ಏನಪ್ಪ ಅಂದ್ರೆ ನಡೀತಿದೆ. ನೆಕ್ಸ್ಟ್ ನೋಡಿ, ಕರ್ನಾಟಕಕ್ಕೆ ವಿಜಯ್ ಹಜಾರೆ ಟ್ರೋಫಿ. ಹಾಗಾದರೆ ಇತ್ತೀಚೆಗೆ ವಿಜಯ್ ಹಜಾರೆ ಟ್ರೋಫಿ ಯಾರು ಗೆದ್ದಾರಪ್ಪ ಅಂದ್ರೆ ಕರ್ನಾಟಕ ಗೆದ್ದಿರ್ತದೆ. ನೆಕ್ಸ್ಟ್ ನೋಡಿ, ಒತ್ತೆಯಾಳು ಬಿಡುಗಡೆಗೆ ಒಪ್ಪಂದ ನೇತನ್ಯಾಹು ಗಾಜಾ ಪಟ್ಟಿಲಿ ಅಂದರೆ ಇಸ್ರೇಲ್ ಮತ್ತು ಗಾಜಾ ಪಟ್ಟಿಲಿ ಒತ್ತೆಯಾಳುಗಳಿಗೆ ಇಟ್ಕೊಂಡಿರ್ತಾರೆ. ಆ ನೇತನ್ಯಾಹು ಅವ್ರು ಏನಪ್ಪ ಅಂದರೆ ಬಿಡುಗಡೆ ಪತ್ತೆ ಏನಪ್ಪ ಅಂದ್ರೆ ಚರ್ಚೆ ನಡೀತಿದೆ. ನೆಕ್ಸ್ಟ್ ನೋಡಿ, ಹಕ್ಕಿ ಜ್ವರ 50ಕ್ಕೂ ಹೆಚ್ಚು ಕಾಗೆಗಳು ಬಲಿ. ಅಂದ್ರೆ ಮಹಾರಾಷ್ಟ್ರ ಲಾತೂರು ಜಿಲ್ಲೆ ಏನಪ್ಪ ಹಕ್ಕಿ ಜ್ವರದಿಂದ 50ಕ್ಕೂ ಹೆಚ್ಚು ಕಾಗೆಗಳು ಏನಪ್ಪ ಅಂದ್ರೆ ಬಲಿಯಾಗಿರ್ತವೆ. ಮೋಸ್ಟ್ ಇಂಪಾರ್ಟೆಂಟ್ ನೋಡಿ, 2025ರಲ್ಲಿ ರಾಷ್ಟ್ರೀಯ ಕ್ರೀಡಾ ಪ್ರಶಸ್ತಿ ಪ್ರದಾನ ನಾಲ್ವರಿಗೆ ಖೇಲ್ ರತ್ನ ಅವರ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ 2025ರಲ್ಲಿ 4 ಮಂದಿಗೆ ಏನಪ್ಪ ಅಂದ್ರೆ ಕೊಟ್ಟಲಾಗಿರ್ತದೆ. ನೆಕ್ಸ್ಟ್ ನೋಡಿ, ಅಡಿಕೆ ಕ್ಯಾನ್ಸರ್ ಕಾರಕ ಎಂಬುದು ಭ್ರಾಂತಿ ಏನಪ್ಪ ಅಂದರೆ ಆಗಿರ್ತದಂತೆ. ಮೊದಲ ದಿನ 100 ಆದೇಶಗಳಿಗೆ ಸಹಿ ಅಮೆರಿಕ ನೂತನ ಅಧ್ಯಕ್ಷ ಏನಪ್ಪ ಅಂದ್ರೆ ಸಹಿ ಏನಪ್ಪ ಅಂದರೆ ಹಾಕಿರ್ತಾರೆ ನೋಡಿ. ಮೇಕೆದಾಟು ಯೋಜನೆ ಮತ್ತಷ್ಟು ಕಂಗೊಂಡು ಮೇಕೆದಾಟು ಯೋಜನೆ ಯಾವಾಗ ಜಾರಿ ಬಂದಿರ್ತಪ್ಪ ಅಂದ್ರೆ ನೋಡಿ, ಮೇಕೆದಾಟು ಯೋಜನೆ ಏನಪ್ಪ ಅಂದ್ರೆ 2017 ಏನಪ್ಪ ಅಂದರೆ ಅದು ಒಪ್ಪಂದ ಜಾರಿ ಬಂದಿರ್ತಾರೆ. ಮೇಕೆದಾಟು ಅಂದ್ರೆ ಏನಪ್ಪ ಅಂದರೆ ಮೇಕೆಗಳು ದಾಟಕ್ಕೆ ಒಂದು ಯೋಜನೆ, ಅದು ಮೇಕೆದಾಟು ಕರಿತೀವಿ. ಮೇಕೆದಾಟು ಯೋಜನೆ ಉದ್ದೇಶ ಏನಪ್ಪ ಅಂದ್ರೆ ಬೆಂಗಳೂರು ಜನತೆಗೆ ಕುಡಿಯುವ ನೀರು ಪೂರೈಕೆ. ಹಾಗಾದ್ರೆ ಇಲ್ಲಿ ಬೆಂಗಳೂರು ರಾಮನಗರ ಕನಕಪುರದಲ್ಲಿ ಏನಪ್ಪ ಅಂದ್ರೆ ಅದು ನಿರ್ಮಾಣ ಮಾಡ್ತಿದ್ದಾರೆ. ಹೌದ್ರಿ, ಮೇಕೆದಾಟು ಏನಪ್ಪ ಅಂದರೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಓಕೆ, ಭ್ರಷ್ಟಾಚಾರ ಪ್ರಕರಣ ಇಮ್ರಾನ್ ಖಾನ್ಗೆ 14 ವರ್ಷ, ಪತ್ನಿಗೆ 7 ವರ್ಷ ಜೈಲು ಏನಪ್ಪ ಅಂದ್ರೆ ಮಾಡಲಾಗಿದೆ ನೋಡಿ. ಓಕೆ ರೀ. ನೆಕ್ಸ್ಟ್ ನೋಡಿ, ಗಾಳಿಪಟ ಮಾಂಜ 22 ಸಾವು ಏನಪ್ಪ ಅಂದ್ರೆ ಬಲಿಯಾಗಿರ್ತವೆ. ಓಕೆ, ಅಂದ್ರೆ ಗಾಳಿಪಟ ಎಲ್ಲಿ ಉತ್ಸವ ನಡೀತಾರೆ? ಗುಜರಾತ್ನಲ್ಲಿ ಗಾಳಿಪಟ ಉತ್ಸವ ನಡೆದಿರ್ತದೆ. ಸೊ ಭಾಗ 2 ಬಗ್ಗೆ ಚರ್ಚೆ ಮಾಡಿದ್ದೀನಿ. ನೆಕ್ಸ್ಟ್ ಕ್ಲಾಸಿಗೆ ಸಂಕ್ಷಿಪ್ತವಾಗಿ ಡೀಟೇಲ್ಸ್ ಭಾಗ 3 ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ನಾನು ಕ್ಲಾಸ್ ಮುಗಿಸ್ತೇನೆ. ನಮಸ್ಕಾರ.